ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣ. ಬಸವಣ್ಣನ ಮಂತ್ರದಲ್ಲಿ ಇರುವ ಅದ್ಭುತ ಶಕ್ತಿಗಳ ಬಗ್ಗೆ ನಾನು ತಿಳಿಸ್ಬೇಕಂತ ಇದ್ದೀನಿ. 12ನೇ ಶತಮಾನದಲ್ಲಿ ಬಸವಾದಿ ಶರಣರ ಕಾಲದ ಬಿಜ್ಜಳನ ಆಸ್ಥಾನದಲ್ಲಿ ಗುರು ಬಸವಣ್ಣನವರು ಮಂತ್ರಿಯಾಗಿದ್ದರು. ಅವರು ವಿರೋಧ ಪಕ್ಷದ ನಾಯಕ ಇದ್ದೊಬ್ಬ ಕೌಶಿಕ ರಾಜ ಅಂತ, ಸಿಂಗಿರಾಜ, ಸಾರಿ, ಸಿಂಗಿರಾಜ ಅಂತ, ಸಿಂಗಿರಾಜ ಅಂತಿದ್ದ. ವಿರೋಧ ಪಕ್ಷ ಅಂದ್ಮ್ಯಾಗ ಒಬ್ರದೊಬ್ಬರು ತಾರತಮ್ಯ ನಡಿಲೇಬೇಕು. ಬಸವಣ್ಣವ್ರ ಕೆಳಗ ಅವ್ರು ಏನಿದ್ರು ಅಂದ್ರೆ ತಹಸೀಲ್ದಾರ್ ಇದ್ದಂಗೆ. ಹೊಲ್ದು ಆದಾಯಗಳೆಲ್ಲ ಬರ್ತಾವಲ್ಲ, ಟ್ಯಾಕ್ಸ್ಗಳು, ಟ್ಯಾಕ್ಸ್ ವಸೂಲಿ ಮಾಡೋದಿತ್ತು. ಬಸವಣ್ಣನವರು ದೀನರು, ದಲಿತರು, ದುಃಖಿತರು, ಪ್ರತಿಯೊಬ್ಬರ ಪ್ರೀತಿಸುವ ಗುಣವಿತ್ತು. ಅದರ ಸಲುವಾಗಿ ಪ್ರತಿಯೊಬ್ಬ ಮನುಷ್ಯ ಬಸವ ಮಂತ್ರವನ್ನು ಹೇಳ್ತಾ ಇದ್ದ. ಬಸವ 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 ಅಂಬುದೇ ಕಾಯಕ, ಗುರು, ಲಿಂಗ, ಜಂಗಮ ಪ್ರಿಯ ಆಗಿದ್ದ, ಭಕ್ತಿ ಪ್ರಿಯ ಆಗಿದ್ದ. ಬಸವಣ್ಣನವ್ರದ್ದು ವಿಚಾರಧಾರಿಗಳಿದ್ರು. ಕಲ್ಯಾಣ ಪಟ್ಟಣದೊಳಗೆ ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಂದು ಗಲ್ಲಿಯಲ್ಲಿ ಕೂಡ ಬಸವ ಮಂತ್ರ, ಬಸವಮಯ ಆಗಿದ್ದರು. ಆ ಸಿಂಗಿರಾಜಾಗ ಬಹಳಷ್ಟು ಕೋಪ, ಸಿಟ್ಟು ಬರ್ತಿತ್ತು. ಬರೀ ಪ್ರತಿಯೊಬ್ಬ ಮನುಷ್ಯ ಬಸವ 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 ಅಂತಾನ, ಕಾಯಕವೇ ಕೈಲಾಸ ಅಂತಾರ. ಪ್ರತಿಯೊಂದು ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ ಪ್ರತಿಯೊಂದು ಇದು ನೋಡಿ ನೋಡಿ ಅವ್ರಿಗೆ ಬ್ಯಾಸರಿಕೆ ಹೋಗಿತ್ತು. ಪ್ರತಿಯೊಬ್ಬ ಮನುಷ್ಯ ನೋಡಿದ್ರೆ ಬಸವ ಅನ್ಬೇಕು, ಶರಣು ಶರಣಾರ್ಥಿ ಅನ್ಬೇಕು. ಹಿಂಗೆ ನೋಡಿ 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 ಮನ್ಸಿಗೆ ಬ್ಯಾಸರಿಕೆ ಬ್ಯಾಸರಿಕೆ ಬಂದಿತ್ತು. ಈಗ ಮನ್ಸಿಗೆ ಹೆಂಗೆ ಸಿಟ್ಟು ಕಾವ್ರು ಬಂದ್ರೆ ಹೆಂಗೆ ಗ್ವಾಡಿಗೆ ಕೈ ಮುಟ್ಟಿ ಮಾಡಿ ಹೊಡಿತೇವು, ನಮ್ಗೆ ಕೋಪ ಬಂದ್ರೆ ಎಷ್ಟು ನಾವು ಇರಿಟೇಟ್ ಮಾಡ್ಕೋತೇವು. ನಾವು ವಿರೋಧ ಪಕ್ಷದ ಭಾಳಷ್ಟು ಅತಿ ಹೆಚ್ಚು ಹೈಲೈಟ್ದಾಗ ಅವ ಇದ್ದ. ನಾವು ಸಣ್ಣ ಲೆವೆಲ್ದಾಗ ಇದ್ದೇವೆ, ನಮಗೆ ಕಾವ್ರು ಸಿಟ್ಟು ಅಹಂಕಾರ ಬಂದು ನಮಗೆ ಕೋಪ ಬರ್ತದೆ. ಈಗ ಒಬ್ಬರು ವಿರೋಧ ಪಕ್ಷದಾಗ ನಾಯಕರು ಭಾಳಷ್ಟು ಅವ್ನು ಹೆಚ್ಚಿಗೆ ಜಾಸ್ತಿ ಇದು ನಡೀತಂದ್ರೆ ಡ್ರಿಂಕ್ ಮಾಡೋ ತಲೆ ಔಟ್ ಮಾಡ್ಕೊಬೋದು, ಬೇರೆರಿಗೆಲ್ಲ ಹೇಳೋದು, ಸೋಲಿಸ್ಬೇಕಲ್ಲ, ಅವ್ನಿಗೆ ತೆಗಿಲೇಬೇಕಲ್ಲ ಅಂತ ಒಂದು ಅಧಿವೇಶನ ಆಗಲಿ, ಅದು ದೇಶದಾಗ ಒಂದು ಇದನ್ನೇ ಅದ ವಿರೋಧ ಪಕ್ಷದ ಬಗ್ಗೆ. ಹಂಗೆ ಬಸವಣ್ಣವ್ರಿಗೆ ನೋಡಿ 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 ಇರೆಕ್ಟ್ ಇರೆಕ್ಟ್ ಭಾಳಷ್ಟು ಕೋಪ ಎಲ್ಲ ಎಲ್ಲ ಬಂದು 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 ಅವನಿಗೆ ಸಾಕಾಗಿತ್ತು ರೀ. ಅವಾಗ ಏನು ಮಾಡ್ತಾನಂದ್ರೆ ಈ ಶರಣರಿಗೆ ನೋಡಿ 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 ಕಣ್ಣಿಗೆ ಬ್ಯಾಸರ್ಕಿ ಬ್ಯಾಸರ್ಕಿ ಆಗೋಯ್ತದ, ಕಣ್ಣು ಗುಡ್ಡಕ್ಕೆ ಎತ್ಕೋತಾನೆ ರೀ. ಮನ್ಸಿನಾಗ ಅಷ್ಟು ಕಿಚ್ಚು ಹೆಚ್ಚಾಗೋಯ್ತದ ಅವನಿಗೆ. ಕೇಳಿ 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 ಕಿವಿ ಪರ್ದ ಹರ್ಕೋತಾನವ. ಸಾಕು ಸಾಕು ಸಾಕಾಗ್ಯದ ಬಸವ ಬಸವ. ಎಲ್ಲರೂ ಕುಂತೂರು ನಿಂತೂರು. ಈ ಕಲ್ಯಾಣ ಪಟ್ಟಣ ಒಳಗೆ ಇಷ್ಟು ಭಕ್ತಿ ಸಾಮ್ರಾಜ್ಯ ತುಂಬ ಹೋಗಿತ್ತು ಅಂದ್ರೆ ಅಲ್ಲಿ ವಿಸ್ಮಯ ಆಗಿತ್ತು. ಅಷ್ಟು ಬಿಜ್ಜಳನ ಆಸ್ಥಾನದಾಗ ಬಸವಣ್ಣನವರು ಕಾಯಕ ಮಾಡ್ತಿದ್ರು. ಆ ಕಾಯಕ ಮಾಡಿದ ನಂತರ ಬಂದು ಶಿವಶರಣರು ಸೇವೆ ಮಾಡ್ತಿದ್ರು. ಇವನಿಗೆ ನೋಡಿ ಸಾಕಾಗೋಗಿತ್ತು.
ಬಸವಣ್ಣವ್ರ ಬಗ್ಗೆ ಭಾಳಷ್ಟು ಇದು ಮಾಡ್ಕೊಂಡು ನೀವು ಬ್ಯಾಸರಿಕೆ ಮಾಡ್ಕೊಂಡು ಲಾಸ್ಟಿಗೆ ಒಂದು ಸಲ ಏನು ಮಾಡ್ತಾನ, ಕಣ್ಣು ಗುಡ್ಡ ಕಿವಿ ನ್ಯಾಲ್ಗಿ ಎಲ್ಲ ಅವನಿಗೆ ಬ್ಯಾಸರಿಕೆಯಾಗಿ ಎಲ್ಲ ತೆಗೆದು ಬಿಟ್ಕೊಡ್ತಾನೆ. ಈ ಶರಣೂರು ಏನಂತಾರ, ಇವ್ನಿಗೆ ಹಿಂಗೆ ಮಾಡ್ಕೊಳನಲ್ಲ, ನಂಬರ್ ಹೊಡೆಯೋದು ಬಡಿಯೋದು ಏನೂ ಇಲ್ಲ ಶರಣೂರು ಸಂಪಾದದಲ್ಲಿ. ಇವ್ನಿಗೆ ಒಯ್ದು ಏನು ಮಾಡ್ತಾರೆ, ಬಸವಣ್ಣನ ತೇರ್ ಮೈದಾನ ಅಂತದ ಬಸವ ಕಲ್ಯಾಣದಾಗ ಇನ್ನೂ ಅಲ್ಲಿ ಏನದ ಒಯ್ದು ಏನು ಮಾಡ್ತಾರ ಅಂದ್ರೆ, ಇವನಿಗೆ ತೇರ್ ಮೈದಾನದಾಗ ಒಂದು ಜೈಲಿನ ಪ್ಲೇ ಇರ್ತದೆ. ಆ ಜೈಲಿನ ಒಳಗೆ ಒಯ್ದು ಕಟ್ಟಡ ಕೂಡಿಸ್ತಾರೆ. ಕೂಡ್ಸೂರು ಅಲ್ಲಿ ಸುತ್ತಮುತ್ತ ಎಲ್ಲ ಪಟ್ಟಣದೊಳಗೆ ಓಡಾಡೋರೆಲ್ಲ ಬಸವ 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 ಅನ್ಕೋತ ಇರ್ತಾರೆ. ಕಲ್ಯಾಣದಾಗ ಗುರು ಲಿಂಗ ಜಂಗಮ ವಿಭೂತಿ ರುದ್ರಾಕ್ಷಿ ಮಂತ್ರ ಇವೆಲ್ಲ ಶರಣರದು ಭಾಳಷ್ಟು ಬಸವಣ್ಣವ್ರ ದೀನ ದಲಿತ ದುಃಖಿತರಿಗೆಲ್ಲ ಶರಣರು ಮಾಡಿದ್ರು. ಕಲ್ಯಾಣ ಕೂಗಿಷ್ಟ ಆಗೋಗಿತ್ತು. ಕಲ್ಯಾಣ ಅಂದ್ರೆ ಬಸವಮಯ ಆಗೋಗಿತ್ತು. ಇವಾಗ ಸಿಂಗಿರಾಜ ಏನು ಮಾಡ್ತಾನ, ಕಣ್ಣು ಹೋಯ್ತು, ಕಿವಿ ಹೋಯ್ತು, ಎಲ್ಲ ಹೋಯ್ತು. ಒಂದು ಕುರ್ಚಿ ಹಾಕಿ ಒಂದು ಜಾಲಿ ಒಳಗೆ ಕೂಡ್ಸಿರು ತೇರ್ ಮೈದಾನ ಸೆಂಟ್ರದಾಗ. ನೋಡಾರಿ ಬಸವ ಅಂಬ ಮಂತ್ರ ಒಳಗೆ ಏನೇನದ ಏನಿಲ್ಲ ಅಂತ. ಬ ಅಂತ ಶುರು ಮಾಡ್ತಾನೆ ರೀ. ಬ ಅಂತ ಅಲ್ಲಕ್ಕೆ ಶುರು ಮಾಡಿದಾಗ ಕಿವಿ ಬರ್ತದ ಅವನಿಗೆ. ಬ ಅಂತಾನು ಕಿವಿ ಬರ್ತದ, ಕಿವಿಲಿಂದ ಮಂತ್ರ ಕೇಳಿ ಬರ್ತಾ ಇರ್ತದ. ಸ ಅಂತನ ಕಣ್ಣು ಬರ್ತದ, ವ ಅಂತನ ನೆಲಗಿ ಬರ್ತದ. ಅವನಿಗೆ ಹಿಂಗೆ ಅನ್ನಿಸ್ತದ, ಇದ್ರೊಳಗೆ ಏಟ್ ಶಕ್ತಿ ಅದ, ಇದಕ್ಕೆ ಏಟ್ ಅದ್ಭುತ ಶಕ್ತಿ ಅದ. ಬಸವ ಬಸವ ಅಂದ್ರೆ ಎಷ್ಟು ಅದ್ಭುತ ಶಕ್ತಿ ಅದ. ಶಿವನೇ ಬಸವ, ಬಸವನೇ ಶಿವ, ಇಂಥ ಮಂತ್ರ ನಾ ಕೇಳ ಇಷ್ಟು ದಿನ ಕೇಳಿ ಕೇಳಿ ನಾ ಇರಿಟೇಟ್ ಮಾಡ್ಕೊಂಡಿದ್ದೆಲ್ಲ ಅಂತ ತಿಳ್ಕೊಂಡು ಆ ಜಾಲಿ ಹೊರಗಿಂದ ಬಂದು ಏನದಂದ್ರೆ, ಬಸವಣ್ಣವ್ರಿಗೆ ಹುಡುಕ್ಬೇಕಲ್ಲ, ನಾ ಅವ್ರ ಶಿಷ್ಯ ಆಗ್ಬೇಕಲ್ಲ, ಅವ್ರ ಬಳಿ ಭಾಳ ಅದ್ಭುತ ಶಕ್ತಿ ಅದ, ನಾ ಪಾಪಿ ಇದ್ದೆ, ಅವ್ರಿಗೆ ಕ್ಷಮೆ ಕೇಳಬೇಕಲ್ಲ ಅಂತಂದು ತಿಳ್ಕೊಂಡು ಬರ್ತಾನೆ. ಬಂದು ಕಲ್ಯಾಣ ಪಟ್ಟಣದೊಳಗೆ ನೋಡ್ತಾ ಇರ್ತಾನ, ಎಲ್ಲೆಲ್ಲೆಲ್ಲಿ ಯಾರೂ ಶರಣರು ಇರಲ್ಲ. ಕಲ್ಯಾಣ ಕ್ರಾಂತಿಯಾಗಿ ಬಸವಣ್ಣವ್ರು ಕೂಡಲ ಸಂಗಮಕ್ಕೆ ಹೋಗಿರ್ತಾರ, ಅಕ್ಕ ಮಹಾದೇವಿ ಕದಳಿ ಬನಕ್ಕೆ ಹೋಗಿನವ್ರು ಇರ್ತಾರ, ಅಲ್ಲಮ ಪ್ರಭು ಹೋಗಿನವ್ರು ಇರ್ತಾರ, ಸೊಲ್ಲಾಪುರ ಸಿದ್ದರಾಮೇಶ್ವರ ಹೋಗಿನಿರ್ತಾರ, ಬಸವಾದಿ ಶರಣರೆಲ್ಲ ಅಷ್ಟು ಮಂದಿ ಕಲ್ಯಾಣ ಕ್ರಾಂತಿ ಐತದ ವಚನ ಸಾಹಿತ್ಯ ಕಟ್ಟುಗಳು ಕಟ್ಕೊಂಡು ಇವ್ರು ಇವ್ರು ಹೋಗಿರ್ತಾರ. ಆದ್ರೆ ಇವಾಗ ಕಲ್ಯಾಣ ಪಟ್ಟಣದ ಚೀರು ಚೀರು ಚೀರಿರ್ತಾನೆ, ಬಸವ ಬಸವ ಬಸವ. ನಾ ಈ ಮಂತ್ರ ಇರೋ ತನಕ ನಾನು ಬಸವಣ್ಣವ್ರ ಬಗ್ಗೆ ತಿಳ್ಕೊಂಡಿಲ್ಲಲ್ಲ, ನಾ ಎಷ್ಟು ಪಾಪಿ ಇದ್ದೀನಿ, ಎಷ್ಟು ಇದ್ದಿದ್ದೀನಿ, ಭಾಳಷ್ಟು ನೋವು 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 ಪಡ್ಕೋತಾನ. ಅವ ಸಿಂಗಿರಾಜ ಅಂಬ ಜೈನ್ ಧರ್ಮದವ ಇರ್ತಾನ. ಜೈನ್ ಧರ್ಮದ ಗುಡಿಗೆ ಹೋಯ್ತಾನ. ಅವ್ರ ಪೂಜಾರಿಗೆಲ್ಲ ಹೇಳ್ತಾನೆ. ಏನಂತ ಹೇಳ್ತಾನಂದ್ರೆ, ನಾ ಹಿಂಗೊಂದು ಬಸವಣ್ಣವ್ರದ್ದು ಬಗ್ಗೆದಾಗ ನಾನು ಭಾಳಷ್ಟು ಬ್ಯಾಸರ ಮಾಡಿಕೊಂಡು ನನ್ನ ಜೀವನ ಎಲ್ಲ ಭಾಳಷ್ಟು ದುಃಖದ ಬಿದ್ದು ಏನೇನೋ ಮಾಡಿದೆ ಅಂತ, ಈಗ ಹೆಂಗೆ ಮಾಡಲಿ, ಅವ್ರ ಋಣ ಹೆಂಗೆ ತೀರಿಸ್ಲಿ, ಅವ್ರಿಗೆ ಹೆಂಗೆ ಬೆಳಕಿಗೆ ತರಲಿ ನನಗಂತ ಅಂತ ಹೇಳಿದ್ರು. ಏನೋ ಮಾಡಬೇಡ, ಬಸವಣ್ಣವ್ರದ್ದು ಕಾಯಕ ಗುರು ಲಿಂಗ ಜಂಗಮ ವಿಭೂತಿ ರುದ್ರಾಕ್ಷಿ ಬಗ್ಗೆ ಏನೇನು ತಿಳ್ಕೊಂಡಿದೆ, ಯಾವ ಯಾವ ಶರಣರು ಏನೇನು ಮಾಡ್ಯಾರ, ಅದ್ರದ್ದೆಲ್ಲ ಬರೀ ವಚನಗಳು ಮುಂದಿನ ಪೀಳಿಗೆಗಳಿಗೆ ತಿಳಿಸು, ಜಗತ್ತು ಕೊಂಡಾಡಲಿ, ತಿಳಿಲಿ ಬಸವಣ್ಣವ್ರ ಬಗ್ಗೆ ಅಂತಂದು ಅವು ಬರಿತಾನೆ ರೀ. ಬರ್ದಾಗ ಮುಂದೆ ಪಾಲ್ಕುರ್ತಿ ಸೋಮನಾಥರು ಭಾಳಷ್ಟು ಅದ್ರದ್ದೆಲ್ಲ ತಿಳಿಸೋಂಥವ್ರು ಬರ್ತಾರೆ. ಮುಂದೆ ಅದು ಬೆಳಕಿಗೆ ಬರ್ತದೆ, ಪ್ರಭು ಹಳಕಟ್ಟಿಯವ್ರು ಬರ್ತಾರೆ ಎಲ್ಲ. ಅದಕ್ಕೆ ಬಸವಣ್ಣವ್ರ ಮಂತ್ರ ಭಾಳಷ್ಟು ದೊಡ್ಡದದ. ಪ್ರತಿಯೊಬ್ಬರು ಸೊಲ್ಲಾಪುರ ಸಿದ್ದರಾಮೇಶ್ವರ ಕೂಡ ಅವ್ರ ತಂದೆ ತಾಯಿ ಬಂಧು ಬಳಗ ಎಲ್ಲ ಇರ್ತದೆ. ಆದ್ರೆ ಶ್ರೀಶೈಲಕ್ಕೆ ಹೋಗಿ ಅವರು ಶಿವನ್ ಸರಿ ವಾದ ವಿವಾದ ಮಾಡಿ ಬೆಂಕಿ ಅಂತ ಅವತಾರ ತೊಗೊಂಡು ಬಂದು ಏನೇನೋ ಪವಾಡಗಳು ಮಾಡ್ತಾರೆ. ಅಲ್ಲಮ ಪ್ರಭುಗಳಿಂದ ಅವರು ಶಿವಶರಣರಾಗಿ ಚನ್ನಬಸವಣ್ಣವರಿಂದ ಲಿಂಗ ದೀಕ್ಷೆ ತಗೊಂಡು ಬಸವಣ್ಣನ ಮೇಲೆ ವಚನಗಳು ಬರೀತಾರೆ. ಬಸವಣ್ಣ ಮೂರ್ತಿಯ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯ ಜ್ಞಾನಕ್ಕೆ ಮೂಲ, ಬಸವಾ ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ ಅಂತ. ಪ್ರತಿಯೊಬ್ಬರು ಶರಣರು, ಮಡಿವಾಳ ಮಾಚಿದೇವರು ಕೂಡ ಅಲ್ಲಿ ತಿರುಪಂತೂರು ಕೆರೆಯೊಳಗೆ ಬಟ್ಟೆ ಒಗಿತಿದ್ರು. ಅವ್ರು ಯಾರು ನಿಜ ಶರಣರ ಅವ್ರು ಅಷ್ಟೇ ಬಟ್ಟೆ ಒಗಿತಿದ್ರು, ಬೇರೆ ಯಾರ್ದೂ ಒಗಿತಿಲ್ಲ. ಗುರು ಲಿಂಗ ಜಂಗಮ ವಿಭೂತಿ ರುದ್ರಾಕ್ಷಿ ಯಾರು ಹಾಕೊಂಡ್ರ ಅಂದ್ರೆ ಅವರು ಸತ್ಸಂಗದಾಗ ಇದ್ದವ್ರದೇ ಬಟ್ಟೆ ಒಗಿತಿರು. ಅವ್ರದ್ದು ಹಂಗಿತ್ತು. ಮತ್ತೊಬ್ಬ ಮನುಷ್ಯ ನಿನಗೆ ಹಣ ದುಡ್ಡು ಎಲ್ಲ ಕೊಡ್ತೀನಿ, ಆದರೂ ಕೂಡ ನಾವು ಒಗೆಲ್ಲ ಅಂತ ಹೇಳ್ತಾರೆ. ಹಣ ಇದು ಒಗ್ಬಿಡಲ್ಲ ಅಂತ ಹೇಳ್ತಾರೆ. ಮಡಿವಾಳ ಮಾಜರ್ ಏನು ಮಾಡ್ತಾರೆ, ಅದು ಕೆರೆ ಪಕ್ಕದಾಗ ಒಂದು ಹುಂಡಿ ಅಂತ ತೆಗಿತಾರೆ. ಅವ್ರದ್ದೇ ಸ್ವತಃ ಒಂದು ಹುಂಡಿ ಅದ, ಅವ್ರದ್ದೊಂದು ಬಾಯಿ ಅದ. ಅವರು ಶಿವಶರಣರ ಬಟ್ಟೆ ಅಷ್ಟೇ ಒಗಿತಿದ್ರು. ಮತ್ತು ಅಖಂಡೇಶ್ವರ ಅವ್ರಿಗೂ ಕೂಡ ಬಸವಣ್ಣನೇ ಗುರು, ಬಸವಣ್ಣನೇ ಲಿಂಗ, ಬಸವಣ್ಣನೇ ಜಂಗಮ, ಬಸವಣ್ಣನೇ ಪಾದೋದಕ ಪ್ರಸಾದ, ಪ್ರತಿಯೊಂದು ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಮತ್ತು ಬಸವಣ್ಣನ ಹಾಸಿಕೊಂಡು, ಬಸವಣ್ಣನ ಹೊದ್ಕೊಂಡು, ಬಸವಣ್ಣ ಚಿತ್ತ ಗರ್ಭದಾಗ ಇಟ್ಕೊಂಡು ಬಸವಾ ಬಸವ ಎನ್ನುತ್ತಿದ್ದೇನೆ ಅಯ್ಯ ಅಖಂಡೇಶ್ವರ ಅಂತ. ಪ್ರತಿಯೊಬ್ಬರು ಬಸವಣ್ಣನ ಮ್ಯಾಗ ಅಷ್ಟು ಪ್ರಭಾವ ಇತ್ತು. ಬಸವಣ್ಣನ ಬಳಿ ಏನಿತ್ತು ಅಂದ್ರೆ ಸಣ್ಣವನಾಗಿದ್ದರು ಬಸವಣ್ಣವ್ರು, ನಿನಗಿಂತ ಹಿರಿಯರಿಲ್ಲ, ಶಿವಭಕ್ತನಿಗಿಂತ ಹಿರಿಯರಿಲ್ಲ. ಬಸವಣ್ಣವ್ರು ಏನು ಮಾಡ್ತಿದ್ರು, ಶಿವಶರಣರೇ ನನ್ನ ದೊಡ್ಡ ದೇವರು, ಅವರೇ ಎಲ್ಲರೂ. ಇವ್ರು ಅವ್ರಿಗೆ ಹೊಗಳ್ತಿರು, ಅವ್ರು ಇವ್ರಿಗೆ ಹೊಗಳ್ತಿರು. ಹೊಗಳದಂದ್ರೆ ಅದೇನಲ್ಲ, ಅಂದ್ರೆ ಒಳಗಿರುವ ಮ್ಯಾಗ್ನೆಟಿಕ್ ಪವರ್ ಇದ್ದಂಗೆ ಎಲ್ಲರಿಗೂ ಶಿವನ ರೂಪದಾಗ ದೇವ್ರ ರೂಪದಾಗ ಕಾಣಿಸಂಥ ಶಕ್ತಿ ಬಸವಣ್ಣವ್ರ ಬಳಿ ಇತ್ತು. ಅದಕ್ಕೆ ಬಸವ ಬಸವ ಎಂಬ ಮಂತ್ರ ಬಹಳಷ್ಟು ದೊಡ್ಡದದ. ಆ ಮಂತ್ರ ನಾವು ಹ್ಯಾಂಗೆ ಯೂಸ್ ಮಾಡಬೇಕು ಅಂದ್ರೆ ನಮ್ಮ ಒಳಗೇನೂ ಇರಬಾರ್ದು, ಕಾಮ ಕ್ರೋಧ ಮದ ಮತ್ಸರಗಳೆಲ್ಲ ಆಲೋಚನೆಗಳು ಇರಬಾರ್ದು. ಯಾವುದು ಮಂತ್ರ ಯಾವತ್ತೂ ಪಠಿಸ್ರಿ, ಅದು ಒಳಗೆ ಅದ್ಭುತ ಶಕ್ತಿ ಅದ, ಪ್ರತಿಯೊಂದು ಅದ್ಭುತ ಶಕ್ತಿ ಅದ. ನಾವು ಮೆಡಿಟೇಷನ್ ಮಾಡಿದ ನಂತರ 1 ಗಂಟೆ ಇನ್ನೂ ಪವರ್ ಇರ್ತದೆ. ಆ ಟೈಮಿಗೆ ನಾವು ಪ್ರವಚನ ಕೇಳ್ರಿ, ವಚನ ಕೇಳ್ರಿ, ಏನು ಭೀ ಕೇಳ್ರಿ, ಅದು ಕೆಲಸ ಮಾಡ್ತದೆ. ನಾವು ಈಗ ಹೊಯ್ತಿಗೆ ತಡ ನಾವು ಬೇರೆ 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 ಆಲೋಚನೆಗಳು ಉಳಿದೇವು ಅಂದ್ರೆ ಜೀರೋ ಆಗ್ಲಿಕ್ಕೆ ಶುರು ಮಾಡ್ತದೆ. 1 ಗಂಟೆ ಹಂಗೆ 3-4 ಗಂಟೆ ಪವರ್ ಇರ್ತದೆ ನಾವು ಧ್ಯಾನ ಮಾಡಿದ್ಮೇಲೆ. ಮುಗಿದ ಮೇಲೆ ಭೀ ಸುದ್ದಿ ಹಾಡ ಕೇಳೋದಾಗಲಿ, ಧ್ಯಾನ ಮಾಡೋದಾಗಲಿ, ಪಟ್ಟ ನಾವು ಧ್ಯಾನ ಮಾಡಿ ಹೋಗ್ಬಾರ್ದು. ಸೈಲೆಂಟ್ಲಿ ಹಳ್ಳು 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 ಹೋಯ್ತಾ ಹೋದಾಗ ಇನ್ನೊಂದು ಪವರ್ ಇರ್ತಾನೆ ಇರ್ತದೆ ಅದು. ಅದಕ್ಕೆ ನಾನು ಈ ಬಸವ ಮಂತ್ರವನ್ನು ತಿಳಿಸಿದ್ದೇನೆ. ಇದು ಗುರು ಬಸವಣ್ಣನವರ ಪಾದಕ್ಕೆ ಹಾಕಿ ಅವರಿಗೆ ಶರಣು ಶರಣಾರ್ಥಿ ಸಲ್ಲಿಸುತ್ತೇನೆ. ಶರಣು ಶರಣಾರ್ಥಿ.